ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟು ನೋಡ್ರಿ. ಆಗಲೇ ಸ್ವಲ್ಪ ವಾಯ್ಸ್ ಕಮ್ಮಿ ಕೇಳಕತೈತ್ರಿ, ದಯವಿಟ್ಟು ಕ್ಷಮಿಸ್ರಿ. ಅದು ಎದಕ್ಕೆ ಏನು ಅನ್ನೋದೆಲ್ಲ ಹೇಳ್ತೀವಿ ರೀ ಮುಂದೆ. ಇದು ಗಟ್ಟಿಬೇಳೆ ಬಾಣ ಮಾಡಾಕತ್ತೀನಿ ನೋಡ್ರಿ. ಇದಕ್ಕೆ ಉಪ್ಪು, ಖಾರ, ಅರ್ಶಿನ ಪುಡಿ, ಮಸಾಲೆ, ಟಮಾಟಿ, ಇದು ಉಳ್ಚಿಕ್ಕ, ಪಾಲಕ ಹೆಚ್ಚಾಕಿ ನೋಡ್ರಿ. ಅದ್ರಾಗೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಕುದ್ಬಿಟ್ಟೈತಿ. ಈಚೆ ಕಡೆ ಅನ್ನಕ್ಕಿಟ್ಟೀನಿ. ಇದ್ರಾಗ ಒಗ್ಗರಣೆ ಕೊಡ್ತೀನಿ ರೀ. ಈಗ ಇದನ್ನ ಎತ್ತಿ ಅತ್ತಾಗಿಡ್ತೀನಿ. ಕೈನ ಸುಡ್ತೈತ್ರಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ನೋಡಿರಿ, ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ನೋಡಿರಿ, ಎಣ್ಣೆ ಕಾದೈತಿ. ಈಗ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ನೋಡ್ರಿ, ಚಟಪಟ ಅಂತದ. ಒಂದಿಂದ ಸ್ವಲ್ಪ ಕರಿಬೇವು ಹಾಕ್ತೀನಿ, ಸ್ವಲ್ಪ ಖಾರ ಹಾಕ್ತೀನಿ ನೋಡಿರಿ. ಎಣ್ಣೆ ಖಾರ ಹಾಕಿಂದು ಸ್ವಲ್ಪ ಈ ಥರ ಬೇಳೆ ಹಾಕ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಈಗ ಸ್ವಲ್ಪ ಹಾಕೀನಿ ನೋಡಿರಿ. ಬೇಳೆ ಹಾಕಿ, ಇದು ಬೇಳೆ ಹಾಕೀನಿ, ಸ್ವಲ್ಪ ಖಾರ ಹಾಕಿ ಬೇಳೆ ಹಾಕಿ ನೋಡಿರಿ. ಇದೈತಲ್ರಿ, ಇದನ್ನಷ್ಟು ಸುರ್ಕೊಂಬಿಡ್ತು ನೋಡ್ರಿ ಅದಕ್ಕೆ. ನೋಡಿರಿ, ಮಸ್ತ್ ಬೇಳೆ ಒಗ್ಗರಣೆ ಕೊಟ್ಟು ನೋಡಿರಿ. ಎಣ್ಣೆ ಜಾಸ್ತಿ ಹಾಕಿರ್ಲಿಲ್ಲ, ನಿಮ್ಮ ಕಣ್ಣೆದ್ರಿಗೆ ತೋರಿಸಿ ನೋಡಿರಿ. ಸ್ವಲ್ಪ ಎಣ್ಣೆ ಖಾರದಾಗ ಸ್ವಲ್ಪ ಇದು ಏನು ರೀ, ತಡ್ರಿ ಹೇಳ್ತೀನಿ. ಸ್ವಲ್ಪ ಎಣ್ಣೆ ಖಾರ ಹಾಕ್ನಲ್ರಿ ನಾನು, ಈ ಥರ ಕಾಣುತ್ತೆ ನೋಡ್ರಿ. ಅದು ಕುದಿಲ್ರಿ ಇದು ಚೆನ್ನಾಗಿ. ಇಲ್ಲಿ ಅನ್ನನೂ ರೆಡಿ ಆಗಕತ್ತೈತಿ. ಕೆಲಸ ಅಂದ್ರೆ ಪಟ ಪಟ ಮಾಡ್ಕೊಂಡಿನಿ ರೀ ಫ್ರೆಂಡ್ಸ್. ಇವತ್ತು ಬಟ್ಟೆ ಆಗಲೇ ತೊಳೆದು ಹಾಕೀನಿ, ತೋರಿಸ್ತೀನಿ ತಡ್ರಿ ನಿಮ್ಗೆ. ಇವು ರೇಷನ್ ಅಕ್ಕಿ ಅಲ್ರಿ, ಮ್ಯಾಗ ಈ ಥರ ಬರ್ತಿರ್ತ, ತೆಗಿಬೇಕ್ರಿ ಇದನ್ನ. ಈ ಬ್ಯಾಳ್ಯಾಗ ಈ ಅನ್ನ ಸೂಪರ್ ಆಗತ್ತೆ ನೋಡ್ರಿ, ಸೊಸೈಟಿ ಅನ್ನ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತ್ರಿ. ಮಸ್ತ್ ಅಂದ್ರೆ ಮಸ್ತಾಗೈತೆ ನೋಡ್ರಿ ಬ್ಯಾಳೆ. ಸ್ವಲ್ಪ ಕುದಿಲ್ರಿ ಅದು ಚೆನ್ನಾಗಿ. ನೀರು ಅದನ್ನು ಹಾಕಿನಲ್ಲಿ ಈಗ ಕುದಿಲ್ರಿ ಅದು. ಸ್ವಲ್ಪ ಸಣ್ಣ ಹಿಡ್ದು ನೊರೆ ಕುಕ್ಕಿನಿ. ಎಲ್ಲ ನೀಟಾಗಿರ್ಬೇಕ್ರಿ ನನ್ನ ಮಗಳಿಗೆ. ಸೌಮ್ಯಾಗನ ಹಂಗೆ, ಸುಪ್ರಿಯಾಗನ ಹಂಗೆ ರೀ. ಚಮಚ ಹಾಕಿನಿ ರೀ ಪುಟ್ಯಾಕ. ಅದ್ರಾಗ ಇಲ್ಲಿ ಗ್ಯಾಸ್ ಮೇಲೆ ಅಂದ್ರೆ ಏನು ಅದನ್ನ ಮಾಡಬಾರ್ದ್ರಿ ಅವರಿಗೆ. ಬಂದು ಬೈಯಕತ್ಬಿಡ್ತಾರೆ ಅವರು. ಏನು ಉಕ್ಕಿಸ್ಬಾರ್ದು, ಇಲ್ಲೆಲ್ಲ ಗ್ಯಾಸ್ ನೀಟ್ ಇಟ್ಟಿರ್ಬೇಕು ರೀ. ಅವ್ರು ಹೆಂಗೆ ಮಾಡಿರ್ತಾರೆ ಹಂಗೆ ಇರ್ಬೇಕು ರೀ ಅದು. ಮಮ್ಮಿ ನೀನು ನೀಟ್ ಇಡಕ್ಕೆ ಬರಗಿಲ್ಲ ಮಮ್ಮಿ, ಅದನ್ನೆಲ್ಲ ಉಕ್ಕಿಸಿ ಹಂಗೆ ಮಾಡಿ ಅದನ್ನು ವಿಡಿಯೋದಾಗ ತೋರ್ಸ್ಕೊಂತ ಕುಂತು ಬಿಡ್ತಿದ್ವಿ. ನೋಡಾರಿ ನನ್ನ ಕಣ್ಣಲ್ಲೇ ಇವ್ರು ನೀಟಿಲ್ಲ ನೋಡು ಅನ್ಕಂತಾರೆ ಇಲ್ಲ ಮಮ್ಮಿ ನಮ್ಮ ಸೌಮ್ಯ ರೀ ಅಂತ ನಿಂತು ಬಿಡ್ತಾರೆ, ಬೈಯಕತ್ ಬಿಡ್ತಾಳೆ ರೀ ಆಕಿ. ಮಸ್ತ್ ಕುದಿಯಕತ್ತೈತ್ರಿ, ಸಾಕು ಬಂದ್ ಮಾಡಿಬಿಡಣ್ರಿ ಇದನ್ನು. ಇದು ಅನ್ನ ರೆಡಿಯಲ್ಲಿ ಹೊರಗೆ ಹೋಗೊಂಬರ್ರಿ. ನೋಡ್ರಿ ಬಟ್ಟೆ ಎಲ್ಲ ತೊಳೆದು ಹಾಕಿದೆ. ಹೊರಗೆ ವಾತಾವರಣ ಈ ಥರ ಐತೆ ನೋಡ್ರಿ.
ಏನು ಬ್ಯಾಳೆ ಮಾಡಿದೆ?
ಟೊಮಾಟೊ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ಬ್ಯಾಳೆ ರೊಟ್ಟಿ, ಶೇಂಗಾ ಪುಡಿ, ಉಳ್ಳಾಗಡ್ಡಿ, ಹೋಳು. ನೀ ತಗೊಂಡಕ್. ಹ್ಞೂ.
ಈಗ ನೋಡ್ರಿ, ಟೈಮು 6:30, 7 ಗಂಟೆ ಆಗೈತ್ರಿ. ನಮ್ಮ ಅಪ್ಪಾಜಿಯವರು ಈಗ ಬಂದಾರೆ ಕೆಲಸಲಿಂತ. ಈಗ ನೋಡ್ರಿ, ನಮ್ಮ ತಂಗಿ ಆಗಲೇನ ಮಕ್ಕ ತಕ್ಕೊಂಡು ದೇವ್ರ ಮುಂದೆ ಎಲ್ಲ ದೀಪ ಹಚ್ಚಲ್ರಿ. ಈಗ ನೋಡ್ರಿ, ಇಲ್ಲೇ ಚಹಾ ರೆಡಿ ಆಗತೈತ್ರಿ. ಇಲ್ಲೇ ಕಪ್ಪದವ್ರಿ. ಈಗ ಸೋಸನ್ರಿ ಚಹಾ.
ನೋಡ್ರಿ, ಇಲ್ಲೇ ನಮ್ಮ ಅಕ್ಕ ಚಹಾ ಮಾಡಿದಲ್ರಿ. ಈಗ ಚಾನ ಸೋಸಕ್ ಕುಂತಾಳ ನೋಡ್ರಿ ಎಲ್ಲರಿಗೂ. ನೋಡ್ರಿ, ಈಗ ಮಸ್ತ್ ಚಹಾ ರೆಡಿ ಆಗೈತೆ ನೋಡ್ರಿ. ನಮ್ಮ ಮನೆಗೆ ಚಹಾ ಕುಡಿಯಾಕ ಎಲ್ಲರೂ ಬರ್ರಿ.
ಮಮ್ಮಿ, ಅದಕ್ಕೆ ಸಪ್ಪಗದಿಲ್ಲ ಬಂದೆ ಅಪ್ಪಾಜಿ ಕೆಲ್ಸಲಿಂತ?
ಹ್ಞೂ, ಚಾ ಮಾಡ್ರಿ.
ಹಾಂ.
ಚಾ ಕುಡಿಯಂಬರ್ರಿ ಎಲ್ಲರೂ.
ತಮ್ಮ ಮಾಡ್ತಾನೆ.
ಈಗ ನೋಡ್ರಿ, ನಾವಿಲ್ಲೇ ಹೋಮ್ವರ್ಕ್ ಮಾಡಕತ್ತೀವಿ ರೀ. ಇಲ್ಲೇ ನಮ್ಮ ಬ್ಯಾಗು, ಬುಕ್ಕ ಅವೆಲ್ಲ ಅದ ನೋಡ್ರಿ. ಇಲ್ಲೇ ನಮ್ಮ ತಮ್ಮ ಕುಂತಾನ್ರಿ. ಇಲ್ಲೇ ನಮ್ಮ ಮಮ್ಮಿಯವ್ರು ಕುಂತಾರ ನೋಡ್ರಿ. ಮನೆ ಚಹಾ ಕುಡಿಯೋಕೆ ಎಲ್ಲರೂ ಬರ್ರಿ. ಖರೆ ಮಮ್ಮಿ.
ಎಲ್ಲರೂ ಚಾ ಕುಡಿಯೋಕೆ ಬರ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಮಗೆ ಸಪೋರ್ಟ್ ಮಾಡೋದಂತೂ ಮರಿಬೇಡ್ರಿ. ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಈಗ ಇವತ್ತು ಭಾಳ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ. ಸುಮ್ಮನೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡೀನಿ.
ಸಪೋರ್ಟ್ ಮಾಡಿರಿ.